ನಮಸ್ತೆ ಎಲ್ಲ ರೈತ ಬಾಂಧವರಿಗೂ, welcome to my channel organic farming ಒಂದು ಯೂಟ್ಯೂಬ್ ಚಾನಲ್ಗೆ ಎಲ್ಲ ರೈತ ಬಾಂಧವರಿಗೆ ಸ್ವಾಗತ ಹೇಳ್ತಾ ನಾನು ನಿಮ್ಮ ನೆಚ್ಚಿನ shrikantpanchamukhi ಮಾತಾಡೋದು. ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಒಂದು ದಾಳಿಂಬೆ ಪ್ಲಾಟಲ್ಲಿದ್ದೀವಿ. ರೈತರು ನಮ್ಮ ಜೊತೆ ಅದಾರ. ಅಂದ್ರೆ ಹೋದ ವರ್ಷದಿಂದ ನಾವು ನಮ್ಮ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಇವರಿಗೆ ಬಳಸಿ ಕೊಟ್ಟಿದ್ದೀವಿ. ಯಾವ ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಂದ್ರೆ ಪ್ರೋ ಅಗ್ರೋ ಬಯೋಟೆಕ್ ಕಂಪನಿಯ ನಮ್ಮ ಕಂಪನಿಯ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳು. ಇವತ್ತು ಫರ್ಟಿಲೈಸರ್ ಗೊಬ್ಬರಗಳಾಗಿರ್ಬೋದು, ಔಷಧಿಗಳಾಗಿರ್ಬೋದು, ರೋಗದ ಮೇಲಾಗಿರ್ಬೋದು, ಟಾನಿಕ್ಗಳಾಗಿರ್ಬೋದು, ಅವೆಲ್ಲ ಕೊಟ್ಟಿದ್ವಿ. ಆ ರೈತರಿಗೆ ಆ ರೈತರ ಹೊಲದಲ್ಲಿದ್ದೀವಿ ಇವತ್ತು. ಅವರಿಗೆ ಡೈರೆಕ್ಟಾಗಿ ಅವ್ರ ಅನಿಸಿಕೆ ಏನೈತಿ ಒನ್ ಬೈ ಒನ್ ಅವರಿಗೆ ಕೇಳಿ ಕೇಳಿ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮಸ್ಕಾರ ರೀ.
ನಮಸ್ಕಾರ.
ಹೋದ ವರ್ಷ ಇವರು ವಿಡಿಯೋ ಮಾಡಿದ್ದೀವಿ, ನೀವು ನೋಡ್ಬೋದು, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗ್ತೈತಿ. ಪರ್ಸಪ್ಪ ಪರ್ಸಪ್ಪಣ್ಣ ಮತ್ತು ಹಳಿಮನೆ ಅಲ್ರಿ, ಪರ್ಸಪ್ಪಣ್ಣ ಸಿಂದಗಿ ಅವರ ಹೊಲದಲ್ಲಿದ್ದೀವಿ.
ಸಿಂಧಿ ಸಿಂಧಿ
ನಿಮ್ದು ಇದು ಲೊಕೇಶನ್ ಎಲ್ಲಿ ಬರ್ತದೆ ನೀವೇ ಹೇಳ್ಬೋದು, ರೈತರಿಗೆ ಹೇಳ್ರಿ. ಅಂದ್ರೆ ಈ ಪ್ಲಾಟ್ ಯಾವ ಡಿಸ್ಟಿಕ, ಯಾವ ತ ಹಳ್ಳಿ ಎಲ್ಲಿ ಬರ್ತದೆ ಅನ್ನೋದು ಒಂದು ಇಲ್ಲೇ ವಿಡಿಯೋ ನೋಡ್ಕೊತ ಹೇಳ್ರಿ.
ಬಿಜಾಪುರ ಇಂಡಿ ತಾಲೂಕು ರೀ.
ಹಾಂ ರೀ,
ಅತ್ತರ್ಗ
ಆ ಥರದ ಬರ್ತೈತಿ.
ಅತ್ತರ್ಗಾದ ಬರ್ತದೆ.
ಟೋಟಲ್ ನೀವು ಎಷ್ಟು ವರ್ಷ ಆಯ್ತು ಸರ್ ದಾಳಿಂಬ್ರಿ ಬೆಳೆಕತ್ರಿ?
ಇದು ಹತ್ತನೇ ವರ್ಷ ರೀ.
ಹತ್ತನೇ ವರ್ಷ.
ಹಾಂ
ನಮ್ಮ pro agro biotech company organic ಗೊಬ್ಬರ ಮತ್ತು ಔಷಧಿಗಳಿಗೆ ಹೋದ ವರ್ಷ ನೀವು ಬಳಸಾಕತ್ತೀರಿ, ಎರಡು ವರ್ಷ ಆಯ್ತು ಬಳಸಾಕತ್ತೀರಿ.
ಹಾಂ ಎರಡು ವರ್ಷ ಆಯ್ತು. ಹಾಂ
ಟೋಟಲ್ ನಿಮ್ಗೆ ಹೋದ ವರ್ಷ ಬಳಸಿದ್ರಿ, ಅವಾಗನೂ ಚಲೋ ರಿಸಲ್ಟ್ ಬಂದಿತ್ತು.
ಹಾಂ ಹೋದ ವರ್ಷಕ್ಕಿಂತ ಈ ಸಲ ತೀರಾ ಚಲೋ ಬಂದದ ರೀ.
ಈ ಥರ ಹೋದ ವರ್ಷಕಿನ ಈ ಸರಿ ಚಲೋ ಬಂದದ.
ಹಾಂ ಚಲೋ ಬಂದದ, ಕಡಿಮೆ ಐತಿ, ಕಡಿಮೆ ಐತಿ.
ಹೋದ ಸರಿನೂ ರೋಗದ ಪ್ರಮಾಣ ಕಡಿಮೆ ಇತ್ತು, ಈ ಸಾರಿ ಅದಕ್ಕಿಂತ ಕಡಿಮೆ ಇತ್ತು, ಭಾಳ ಕಡಿಮೆ ಆಗ್ಬಿಟ್ಟೈತಿ.
ಹಾಂ ಹಾಂ
ಮತ್ತು ಇಳುವರಿ ಹೋದ ಸರಿಕಿನ್ನ ಹೆಚ್ಚಿಗೆ ಬಂದದ ರೀ.
ಹ್ಞೂ ಹೆಚ್ಚಿಗೆ ಬಂದದ.
ಈಗ ನಮ್ಮ ಟೋಟಲ್ Drboom ಗೊಬ್ಬರ ಬಳಸಿರಿ, ಮತ್ತು ನಮ್ಮದು ಕ ಬುರಿ ಕ್ಯಾರ್ ಮ್ಯಾಗ ಒಂದು ಅಸ್ಪರತ್ ಬರ್ತದೆ ಪೌಡ್ರ್, ಅದನ್ನು ಬಳಸಿರಿ.
ಹ್ಞೂ ರೀ. ಹೌದು
ಮತ್ತು ಕಾಯಿ ಹೂವಿನ ಮ್ಯಾಗ ಸ್ಟೀಮ್ ಗೋಲ್ಡ್ ಬಳಸಿರಿ.
ಹೌದು ಹೊಡೆದೇವು ರೀ.
ಮತ್ತು ಈಗ ಚಾಟ್ನಿ ಮಾಡಕ್ಕಾರ ಚಾಟ್ನಿ ಆದ್ಮೇಲೆ ಗರ್ಪಿಂಗ್ ಅನ್ನೋದು ಬಳಸಿರೇನು?
ಹ್ಞೂ ಹ್ಞೂ ರೀ.
ಗರ್ಪಿಂಗ್ನು ಬಳಸ್ಯಾರ ಸರ್. ಮತ್ತು ಪ್ರೋಸಿಲ್ ಅಂತೇಳಿ ನಮ್ಮ ಸಿಲಿಕಾನ್ ಇದು ಬರ್ತದೆ ಡಬ್ಬಿ ಚೌಕ್ ಬಾಕ್ಸ್, ಅದನ್ನು ಬಳಸಿರಿ.
ಹಾಂ ಹ್ಞೂ ರೀ. ಹ್ಞೂ
ಯಾಕೆ ಹೇಳತ್ತೀನಿ ಅಂದ್ರೆ ಅವರು ಪ್ರೊನೌನ್ಸಿಯೇಷನ್ ಬರಲ್ಲ ಅವ್ರಿಗೆ, ಅದಕ್ಕೋಸ್ಕರ ನಾವು ಒಂದೊಂದು ಹೆಸರು ಹೇಳಿ ಅವ್ರಿಗೆ ಕೇಳಾಕತ್ತೀನಿ.
ಹಾಂ
ಯಾವ ಉದ್ದೇಶ ಅದೇ ಐತಿ. ನಮ್ಮ ಎಲ್ಲ ಏನೇನು ಪ್ರಾಡಕ್ಟ್ ಅದಾವ ಎಲ್ಲ ಪ್ರಾಡಕ್ಟ್ಗಳನ್ನು ಬಳಸ್ಯಾರ. ಅಂದ್ರೆ ಅವ್ರು ಒಂದು ಐವತ್ತು ಪರ್ಸೆಂಟ್ ಆರ್ಗ್ಯಾನಿಕ್ ಮಾಡಿರಿ, ಐವತ್ತು ಪರ್ಸೆಂಟ್ ಕೆಮಿಕಲ್ ರಾಸಾಯನಿಕ ಮಿಕ್ಸ್ ಮಾಡಿ ಮಾಡಿರಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಮ್ಮ ಎಲ್ಲ ಏನು Drboom ಗೊಬ್ಬರ ಪೌಡ್ರ್ ಹಾಕಿರಿ ನೀವು ಜಾಸ್ತಿ ಪೌಡ್ರ್ ಕಟ್ಟಿಂಗ್ ಆದ ಬಳಿಕ ಎಷ್ಟು ಚೀಲ ಹಾಕಿರಿ ಅದಕ್ಕೆ ಟೋಟಲ್ ರೀ?
ಕೊಟ್ಟು ಹ್ಞೂ ರೀ. ಪೌಡ್ರ್ ಹಾಕಿ ಒಂದು ಗಿಡಕ್ಕೆ ಅರ್ಧ ಕಿಲೋ ಹಾಕಿ.
ಒಂದು ಗಿಡಕ್ಕೆ ಅರ್ಧ ಕಿಲೋ ಬರಂಗ Drboom ಹಾಕ್ಯಾರ.
ಹಾಂ ಹ್ಞೂ
ಮತ್ತೆ ಏನು ಹಾಕಿರಿ ಅದ್ರ ಜೊತೆ ಏನು ಹತ್ತು ಕೆ ಜಿ ಗೊಬ್ಬರ ಸೇರ್ಸಿರಿ, ಪ್ರೋಬೂಸ್ ಸೇರ್ಸ್ಯಾರ, ಮತ್ತು ಅದ್ರ ಜೋಡಿ agro H ninety eight powder ಸೇರ್ಸಿರಿ.
ಹಾಂ ಹತ್ತು ಕೆ ಜಿ ಹಾಕೇವ್ರಿ. Powder ಸೇರಿಸಿ
ಮೂರು ಸೇರಿಸಿ ಒಂದು ಬಡ್ಡಿಗೆ ಅರ್ಧ ಕೆ ಜಿ ಹಂಗೆ ಕೊಟ್ರೆ ರೋಗದ ಪ್ರಮಾಣ ಕಡಿಮೆ ಅದ. ನಿಮ್ಗೆ ವಿಡಿಯೋದಾಗ ನಾ ಎಲ್ಲ ಪ್ಲಾಟ್ನ ತೋರಿಸ್ತೀನಿ. ಅರ್ಧಂಬರ್ಧ ಪ್ಲಾಟ್ ಕಟ್ಟಿಂಗೇ ಮಾಡ್ಯಾರ ಅವ್ರು. ಯಾಕಂದ್ರೆ ನಮ್ಗೆ ಹೇಳೋದು ಲೇಟ್ ಮಾಡಿದ್ರು ಅವ್ರು, ಎರಡು ದಿನ ಕಟ್ಟಿಂಗ್ ಆಗಿ ಹೊಂಟೈತಿ. ರೇಟ್ ಅಡ ಎಷ್ಟು ಹತ್ತದ ಸರ್ ನಿಮ್ಮದು?
ನೂರ ಇಪ್ಪತ್ತೈದು.
ನೂರ ಇಪ್ಪತ್ತೈದು ನೂರ ಮೂವತ್ತರೊಳಗೂ ಅವ್ರದ್ದು ರೇಟ್ ಸಿಗ್ಲಾಗ್ತದ. ಅವ್ರದ್ದು ಕಾಯಿ ಹೆಂಗದ ಒಂದು ವಿಡಿಯೋದಲ್ಲಿ ತೋಳೋಣ. ಯಾವುದೇ ರೈತ ಬಾಂಧವರು ಈ ಒಂದು ಇಳುವರಿ ಅವ್ರು ತೆಗ್ದಾರಲ್ಲ, ಇವರಿಗೆ ಸ್ವಂತ ನೀವು ಫೋನ್ ಹಚ್ಚಿನೂ ಕೇಳ್ಬೋದು ಹೆಂಗೆ ಹೆಂಗೆ ಮಾಡ್ರಿ ಏನಿಲ್ಲ ಅಂತೇಳಿ. ಬೇಕಾ ಅವರು ರೈತರದ್ದು ಖುದ್ದು ನಂಬರ್ ತೊಗೊಳ್ಳಿ. ಭಾಳಷ್ಟು ರೈತರು ರೈತರ ನಂಬರ್ ಕೇಳ್ತಿರ್ತಾರೆ, ಅವ್ರ ಬಾಯಿಂದ ಅವ್ರ ನಂಬರ್ ಹೇಳ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಸರ್, ಎಲ್ಲ ನಮ್ಮ ರೈತ ಬಾಂಧವರಿಗೆ ಎಲ್ಲ ಗೊತ್ತಲ್ಲಿ ನಿಮ್ದು ನಂಬರ್ ಜೋ ಸಾವಕಾಶ ರೀ, ಜೋರಾಗಿ ಹೇಳ್ರಿ.
Double nine Zero triple one five zero double one.
ಯಾವುದೇ ರೈತ ಬಾಂಧವರು ಇರಲಿ, ಇವರಿಗೆ ಖುದ್ದಾಗಿ ಈ ನಂಬರ್ ಕಾಲ್ ಮಾಡಿ ಕೇಳ್ಬೋದು. ಇನ್ನು ಹೆಚ್ಚಿನ ಮಾಹಿತಿಗೆ ನನ್ನ ನಂಬರ್ನು ಡಿಸ್ಪ್ಲೇ ಬರ್ತದೆ ನಿಮ್ಗೆ, ಅದು ಆ ನಂಬರ್ಗೆ ನೀವು ಹೆಚ್ಚಿನ ಮಾಹಿತಿ ಕೇಳ್ಬೋದು. ಈ ಒಂದು ಪ್ಲಾಟಲ್ಲಿ ಯಾವ ಕಾಯಿ ಸೈಜ್ ಹೆಂಗೆ ಬಂದೈತಿ ನೀವು ನಾವೆಲ್ಲ ವಿಡಿಯೋದಾಗ ನಿಮ್ಗೆ ತೋರ್ಸಕತ್ತೀವಿ. ಸರ್ ಒಂದು ಸ್ವಲ್ಪ ವಿಡಿಯೋದಾಗ ತಗೋರಿ, ಸ್ಲೋ ಆಗಿ ಪಾಸ್ ಮಾಡಿರಿ. ಯಾವ ರೀತಿಯಲ್ಲಿ ಬಂದದ ಇವ್ರದ್ದು ಕಾಯಿದು ಶೈನಿಂಗ್ ಆಗಿರ್ಬೋದು, ಸೈಜ್ ಆಗಿರ್ಬೋದು, ಯಾವ ರೀತಿ ಬಂದದ ರೈತರು ನೋಡ್ಬೋದು. ಈ ಥರ ಗೊಂಚಲಿನೇ ಇವರಲ್ಲಿ ನೋಡ್ಬೋದು. ಎಲ್ಲ ರೈತರು ಇಲ್ಲಿ ಎಲ್ಲ ಪ್ಲಾಟ್ನಿಂದ ಎಲ್ಲ ಕಡೆಯಿಂದ ಎಲ್ಲ ಭಾಗದಾಗ ಒಂದೊಂದು ಗಿಡದ ನಾವು ಇಲ್ಲಿ ವಿಡಿಯೋದಾಗ ತೊಳತ್ತೀವಿ. ಕಾಯಿ ಸೈಜ್ ನೋಡ್ಬೋದು ಯಾವ ಥರ ಐತಿ. ಒಂದು ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಇದೇ ರೀತಿ ಕಾಯಿ ಐತಿ. ನಾಲ್ಕುನೂರು ಐದ್ನೂರು ನಾಲ್ಕುನೂರು ಐದುನೂರು ಗ್ರಾಮ್ ಅದ ಯಾಕ್ರಿ ಕಾಯಿ ಹೆಚ್ಚನ ಹೆಚ್ಚು
ಹಾಂ, ನಾಲ್ಕುನೂರು ಐನೂರು ಆರುನೂರು.
ನಾಲ್ಕುನೂರು ಐದುನೂರು ಆರುನೂರು ಗ್ರಾಮ್ ತನಕ ಇವ್ರದ್ದು ಕಾಯಿ ಬಂದಿದ್ದೈತಿ ನೋಡ್ಬೋದು. ಗೊಂಚಲು ಗೊಂಚಲು ಐತಿ ಫುಲ್ಲ. ಹಾಗೆ ನಮ್ಮ ಮಾದೇವ್ ಸರ್ ಅದಾರ, ಅವರು ಕೂಡ ಈ ರೈತರ ಜೊತೆಗೆ ಸಾಕಷ್ಟು ಅವ್ರಿಗೆ ಪ್ರಾಡಕ್ಟ್ ಯೂಸ್ ಮಾಡಕ್ಕೆ ಅವರು ಸ್ವಲ್ಪ ಹೆಚ್ಚಿಗೆ ರೆಕಮೆಂಡ್ ರೆಕಮೆಂಡೇಶನ್ ಮಾಡ್ಯಾರ. ಅವರಿಗೂ ಧನ್ಯವಾದ ಹೇಳೋಣ.
ನಮಸ್ಕಾರ ರೈತ ಬಂದವ್ರಿ.
ಓಕೆ, ಯಾರದೇ ರೈತ ಬಾಂಧವರು ಇಂಟ್ರೆಸ್ಟೆಡ್ ಇದ್ದವ್ರು ಕಾಲ್ ಮಾಡಿ ಇದರ ಮಾಹಿತಿಯನ್ನು ತಗೋಬೋದು. ಧನ್ಯವಾದಗಳು.
ಈ ಸಣ್ಣ ಪಡ ಏನ್ರಿ ಇದು?
ಹಾಂ, ಏ ಇದೇ ದೊಡ್ಡ ದೊಡ್ಡ ಸಣ್ಣ ಆ ಕಡೆ
ಸಣ್ಣ ಪಡ ರೀ. ಹಚ್ಚಿ ಕಡೆ.
ಹುಡುಗರು ಇರ್ತಾವ ಅಂತೇಳಿ ಆಯ್ತಾರ ಹೊಡೆದೇವ ಅಂದ್ರೆ ಹಾಳೆ ಮತ್ತೆ ಆಯ್ತಾರೆ.
ಹ್ಞೂ ಹ್ಞೂ ಎಲ್ಲ ರೈತರು ಲೈವ್ ಎಕ್ಸಾಂಪಲ್ ನೋಡ್ಬೋದು. ನಿಮ್ಮ ಮುಂದೆನೇ ಈ ಕಾಯಿಯನ್ನು ಕಟ್ ಮಾಡ್ತಿದ್ದೀನಿ.
ನಾ ಕಾಯಿ ಬಂದಿಲ್ರಿ, ಚಪಟದ್ರಿ, ಇನ್ನೂ ಪಿಂಡ ಆಗ್ತದ್ರಿ ಅದು ಹರೀರಿ.
ಇನ್ನೂ ಸೈಜಿಗೆ ಬರ್ತದೆ ರೀ.
ಹಾಂ.
ಪರ್ಸಪ್ಪನವ್ರು ನೋಡ್ಬೋದು, ನೀವೇ ಹರೀರಿ, ಅವರೇ ರೈತರ ಕಡೆಯಿಂದ ಹರ್ಸೋನು. ಓಕೆ, ಇದನ್ನು ನಾವೀಗ ತೂಕ ಮಾಡಿ ನಿಮ್ಗೆ ತೋರಿಸ್ತೀವಿ. ನೋಡ್ಬೋದು ಇಲ್ಲಿ ನೀವು ಹರಿದಿದ್ದ ಕಾಯಿ ವೇಟ್ ಮಾಡತ್ತೀವಿ. ಆರುನೂರ ಐವತ್ತೇಳು ಗ್ರಾಮ್ ಬ ಬಂದಿದೆ. ಸರಾಸರಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಎಲ್ಲ ಇದೇ ಥರ ಕಾಯಿ ಇದೆ. ಈ ಹರಿದು ಪ್ಯಾಕಿಂಗ್ ಮಾಡತ್ತಾರ ನೋಡ್ಬೋದು ಎಲ್ಲರೂ.